ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು KK news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಕರ್ನಾಟಕ ರಾಜ್ಯ ಗ್ರಾಮ ಪಂಚಾಯತ್ ನೌಕರ ಸಂಘ ಜಿಲ್ಲಾ ಸಮಿತಿ ವಿಜಯಪುರ ವತಿಯಿಂದ ಇವತ್ತಿನ ದಿವಸ ನಾವೇನಪ್ಪ ಅಂತಂದ್ರೆ ಜಿಲ್ಲಾ ಪಂಚಾಯತ್ ಚಲೋ ಅಂತಕ್ಕಂಥ ಒಂದು ಮುಷ್ಕರವನ್ನು ಹಮ್ಮಿಕೊಂಡಿದ್ದೀವಿ. ಕರ್ನಾಟಕ ವಿಜಯಪುರ ಜಿಲ್ಲೆಯಾದ್ಯಂತ ಎಲ್ಲ ಗ್ರಾಮ ಪಂಚಾಯತ್ ನೌಕರರು ಈ ಒಂದು ಮುಷ್ಕರದಲ್ಲಿ ಭಾಗಿಯಾಗಿದ್ದರು. ಅಂಬೇಡ್ಕರ್ ವೃತ್ತದಿಂದ ಬೆಳಗ್ಗೆ 11 ಗಂಟೆಗೆ ನಾವು ರ್ಯಾಲಿ ಮುಖಾಂತರ ಜಿಲ್ಲಾಧಿಕಾರಿಗಳಿಗೆ ಮನವಿ ಸಲ್ಲಿಸಿ ಅಲ್ಲಿಂದ ವಿಜಯಪುರ ಜಿಲ್ಲಾ ಪಂಚಾಯತಿಗೆ ಇಲ್ಲಿಗೆ ಮೆರವಣಿಗೆ ಮೂಲಕ ನಾವು ಬಂದಿದ್ದೀವಿ. ನಮಗೇನಪ್ಪ ಅಂತಂದ್ರೆ ಇಲ್ಲಿ ಅಧಿಕಾರಿ ವರ್ಗದವರಾಗಿರ್ತಕ್ಕಂಥ ಮಾನ್ಯ ಉಪ ಕಾರ್ಯದರ್ಶಿಗಳು ನಮ್ಮ ಮನವಿಯನ್ನು ಸ್ವೀಕಾರ ಮಾಡಿ ಒಂದು ವಾರದೊಳಗೆ ಎಲ್ಲ ನಮ್ಮ ಸಮಸ್ಯೆಗಳನ್ನು ಸ್ಪಂದನೆ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಕೊಟ್ಟಿದ್ದಾರೆ. ನಾವು ಅತ್ಯಂತ ತುರ್ತಾಗಿ ಇವತ್ತಿನ ದಿವಸ ನಮಗೆ ಬಾಕಿ ಉಳಿದಿರ್ತಕ್ಕಂಥ ಎಲ್ಲ ಅನುಮೋದನೆಗಳೇನು ಬಾಕಿ ಅದಾವ ಅವೆಲ್ಲ ಅನುಮೋದನೆಗಳು ಮಾಡಬೇಕು. ಆಮೇಲೆ ಬಾಕಿ ಇರ್ತಕ್ಕಂಥ ವೇತನ ನಮ್ಮದೇನಪ್ಪ ಅಂತಂದ್ರೆ ಅವೆಲ್ಲ 2017ರ ನಂತರ ಏನು ಸರ್ಕಾರ ವೇತನ ಕೊಡ್ಲಿಕ್ಕತ್ತದ ಅದಕ್ಕಿಂತ ಮುಂಚೆ ಬಾಕಿ ಉಳಿದಿರ್ತಕ್ಕಂಥ ವೇತನವನ್ನು ನಾವೇನು ವಸೂಲು ಮಾಡ್ತೀವಿ ಅದರೊಳಗೆ 40% ಶೇಕಡಾವಾರು ಅವತ್ತನ್ನು ಕೊಟ್ಟು ಬಾಕಿ ವೇತನವನ್ನು ನಾವು ಸಂಪೂರ್ಣವಾಗಿ ನಾವು ಭರಿಸ್ಬೇಕಂತಕ್ಕಂಥ ನಮ್ಮದೊಂದು ಬೇಡಿಕೆ ಅದ. ಆಮೇಲೆ ಈಗ ಇಲ್ಲಿ ಅತ್ಯಂತ ಗಂಭೀರವಾಗಿ ಏನಪ್ಪ ಅಂತಂದ್ರೆ ಸುಮಾರು 2022ರಿಂದ ಇಲ್ಲಿವರೆಗೆ ಕರ ವಸೂಲುಗಾರರು ಮತ್ತು ಕ್ಲರ್ಕ್ ಡಾಟಾ ಎಂಟ್ರಿ ಆಪರೇಟರ್ ಇವರ ಒಂದು ಜಪ್ತಿ ಪಟ್ಟಿ ತಯಾರು ಮಾಡಬೇಕಾಗಿತ್ತು, ಅದನ್ನು ಬಿಡುಗಡೆ ಮಾಡಬೇಕಾಗಿತ್ತು. ಇಲ್ಲಿವರೆಗೆ ಅದನ್ನು ಬಿಡುಗಡೆ ಮಾಡಿಲ್ಲ. ಇದರಿಂದ ಏನಪ್ಪ ಅಂತಂದ್ರೆ ನಮ್ಗೆ ತೊಂದರೆ ಆಗಿದೆ. ಹತ್ತು ಹಲವಾರು ನಮ್ಮವರು ಏನಪ್ಪ ಅಂತ ಸಿಬ್ಬಂದಿ ವರ್ಗದವರು ಇವತ್ತಿನ ದಿವಸ ಸೆಕ್ರೆಟರಿ ಮತ್ತು SDA ಆಗಿ ಅವರು ಪ್ರಮೋಷನ್ ಆಗ್ತಾಯಿದ್ರು. ಅದಕ್ಕೇನ ಆ ವಿಷಯಕ್ಕೆ ಸಂಬಂಧಪಟ್ಟಂಗೆ ನಾವು ಮಾನ್ಯ ಉಪ ಕಾರ್ಯದರ್ಶಿಗಳಿಗೆ ಮನವಿ ಸಲ್ಲಿಸಿ ಈಗ ತಕ್ಷಣಕ್ಕೆ ಏನಪ್ಪ ಅಂತಂದ್ರೆ ನಮ್ಗೆ ತುರ್ತಾಗಿ ನಮ್ಗೆ ಏನಪ್ಪ ಅಂತಂದ್ರೆ ಸ್ಪಂದನೆ ಮಾಡಿ ನಮ್ಗೆ ಜಿಲ್ಲಾ ಅದೇನು ಬಿಲ್ ಕಲೆಕ್ಟರ್ ಮತ್ತು ಡಾಟಾ ಎಂಟ್ರಿ ಆಪರೇಟರ್ ಇರ್ತಕ್ಕಂಥ ಜ್ಯೇಷ್ಠತೆ ಪಟ್ಟಿಯನ್ನು ಬಿಡುಗಡೆ ಮಾಡಬೇಕು. ನಮ್ಮ ಏನಪ್ಪ ಅಂತಂದ್ರೆ ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ ನಮ್ಗೆ ಪ್ರತಿ ತಿಂಗಳ 5ನೇ ತಾರೀಕಿನ ಒಳಗಡೆ ನಮ್ಗೆ ವೇತನ ಮಾಡ್ಬೇಕಂತ ಸರ್ಕಾರದ ಆದೇಶ ಅದ. ಆ ಸಂಬಂಧಪಟ್ಟ ಏನೋ ಆದೇಶ ಆಗಿರ್ತಕ್ಕಂಥದ್ದು ಆದೇಶ ಆಗಿನೇ ಆಗಿದೆ. ಅದನ್ನೆಲ್ಲ ಪ್ರತಿ ತಿಂಗಳು ನಮ್ಗೆ ಏನಪ್ಪ ಅಂತಂದ್ರೆ 5ನೇ ತಾರೀಕಿನ ಒಳಗಡೆಗೆ ವೇತನವನ್ನು ಪಾವತಿ ಮಾಡ್ಬೇಕಂತಕ್ಕಂಥ ಮನವಿಯನ್ನು ನಾವು ಇವತ್ತು ದಿವಸ ಕೊಟ್ಟಿದ್ದೀವಿ. ಅದಕ್ಕೆ ನಾವು ಸಕಾರಾತ್ಮಕವಾಗಿ ಅವ್ರು ನಮ್ಗೆ ಸ್ಪಂದನೆ ಮಾಡಿದ್ದಾರೆ. ಈಗ ಏನಾಗ್ತದೆ ನೋಡಿ, ನಮ್ಮ ಈ ಒಂದು ಮುಷ್ಕರದಲ್ಲಿ ನಮ್ಮ ಸಂಘದ ರಾಜ್ಯಾಧ್ಯಕ್ಷರು ಕೂಡ ಆಗಮಿಸಿ ನಮ್ಗೆ ಬೆಂಬಲವಾಗಿ ಮಾತು ನೀಡಿದ್ದಾರೆ. ಈಗ ಅಧಿಕಾರಿಗಳ ಜೊತೆ ಸಭೆ ಅದ, ಅದಾದ ನಂತರ ನಾವು ಮುಂದಿನ ನಿರ್ಧಾರವನ್ನು
ಈಗ ಜಿಲ್ಲೆಯಲ್ಲಿ ಎಷ್ಟು ಜನ ತಾವು ಕರ ವಸೂಲಿಗಾರರು ಅಷ್ಟೇ ಇದ್ದೀರಾ? ನಳ ನೀರು ಬೋರ್ ಎಲ್ಲ
ಈಗ ಎಲ್ಲರೂ ಬಂದ ಸರ್. ನಾವು ನೋಡ್ರಿ, clerk, data entry operator, bill collector, water operator, pump operator, ಜಿಲ್ಲೆಯಲ್ಲಿ ನಮ್ಮ ಸುಮಾರು 1800 ಜನ ನೌಕರರು, 1800 ಜನ ನೌಕರರು ಎಲ್ಲ
total ಜಿಲ್ಲೆಯಲ್ಲಿ ಟೋಟಲ್ ಎಷ್ಟು ಜನ ನೌಕರರು ಇದ್ದೀರಿ? 18,000 ಎಲ್ಲ ಸೇರಿ. ಎಲ್ಲರದ್ದು ವೇತನ ಆಗಿಲ್ಲ.
ಕೆಲವೊಬ್ರದ್ದು ಆಗಿರ್ತದೆ, ಕೆಲವೊಬ್ರು ಬಾಕಿ ಇರ್ತದೆ. ಅದಕ್ಕೆ ಅವ್ರಿಗೆ ಆದ್ಯತೆ ಮೇರೆಗೆ ಮಾಡ್ತೀವಿ ಹೇಳಿದೆವು.
ಹ್ಞೂ. ಇಲ್ಲ, ಒಬ್ಬರದು ಮಾಡಿ ಒಬ್ಬರದ್ದು ಯಾಕೆ ತಾರತಮ್ಯ ಯಾಕೆ ಮಾಡ್ಬೇಕಾಗ್ತದೆ?
ತಾರತಮ್ಯ ಇಲ್ಲ ಸರ್, ಬಾಕಿ ವೇತನ ತೊಂದರೆ ಬಂದ ಸರ್. ಬಾಕಿ ವೇತನ ಈಗ ಇಲ್ಲಿ ಏನಪ್ಪ ಅಂತಂದ್ರೆ ಪ್ರತಿ ತಿಂಗಳು ವೇತನ ಮಾಡಬೇಕು, ಆಮೇಲೆ ಸರ್ಕಾರ ನಿಧಿಯಿಂದ ವೇತನ ಪಾವತಿ ಆಗ್ಲಿಕ್ಕತ್ತದ.
ಹ್ಞೂ ಹ್ಞೂ
ಇದಕ್ಕಿಂತ ಮುಂಚೆ 2018ಕ್ಕಿಂತ ಮುಂಚೆ ನಮ್ಮ ಸಮಸ್ಯೆ ಇತ್ತು. ಅಲ್ಲಿಂದ ಅಲ್ಲಿವರೆಗಿನ ಬಾಕಿ ಅದ. 2018 ತನಕ ಇರ್ತಕ್ಕಂಥ ಕೆಲ ಸಿಬ್ಬಂದಿಗಳ ವೇತನ 12 ತಿಂಗಳು, 10 ತಿಂಗಳು, 5 ತಿಂಗಳು, 6 ತಿಂಗಳು ಬಾಕಿ ಅದ. ಅವ್ರನ್ನೆಲ್ಲ ನಾವು ಪಾವತಿ ಮಾಡ್ರಿ ಅಂತ ಅವರಿಗೆ ಮಾನ್ಯ ಗೃಹ ಖಾತೆ ಸಚಿವರು ಮನವಿ ಕೊಟ್ಟಿದ್ದೀವಿ.
ಪ್ರತಿ ತಿಂಗಳ ಕರೆಕ್ಟಾಗಿ ಪೇಮೆಂಟ್ ಮಾಡ್ತಾರೆ ತಮಗೆ? ಪ್ರತಿ ತಿಂಗಳ ತಿಂಗಳ
ಹಾಂ, ಈಗ ಈಗ ಮಾಡ್ಲಿಕತ್ತಾರೆ. EMFS ಜಾರಿ ಆದ ಮೇಲೆ ಪ್ರತಿ ತಿಂಗಳು ಮಾಡ್ಲಿಕತ್ತಾರೆ.
ಎಷ್ಟು ತಿಂಗಳಿಂದ?
ಈಗ 2018ರ ನಂತರ ಏನು EMFS ಜಾರಿ ಆಗಿದೆ ಅಲ್ಲ, ಅದಕ್ಕೆ ಪ್ರತಿ ತಿಂಗಳು ಮಾಡ್ತಾರೆ. ಆದ್ರೆ ನಾವು 5ನೇ ತಾರೀಕಿನ ಒಳಗಡೆ ಮಾಡ್ಬೇಕಂತಕ್ಕಂಥ ನಮ್ಗೆ ಒಂದು ಸರ್ಕಾರ ಆದೇಶದನ್ನ ನಾವು ಪಾಲನೆ ಮಾಡ್ರಿ ಅಂತ ಅದೊಂದು ಮನವಿಯನ್ನು ಕೊಟ್ಟಿದ್ದೀವಿ.
ಕರ ವಸೂಲಿಗಾಗಿ ತಮ್ಮನ್ನು ಏನು ಅಧಿಕಾರಿಗಳಿಂದ ತೊಂದರೆ ಆಗ್ತಾ ಇದೆ ಕರ ವಸೂಲಿಗಾಗಿ.
ಈಗ ಅದು ನಮ್ಮದು ಕರ್ತವ್ಯ ಆಗ್ತದೆ. ಕರ ವಸೂಲಾರರಾಗಿರ್ತಕ್ಕಂಥ ನಮ್ಮದು ಕರ್ತವ್ಯ.
ಇಲ್ಲಿ ಒಬ್ರು ಅಂದರು, ಇಷ್ಟು ಟಾರ್ಗೆಟ್ ಮಾಡಬೇಕು, ಅಷ್ಟು ಟಾರ್ಗೆಟ್ ಮಾಡಬೇಕು ನೀವು ಅಂತ.
ಏನಂತಂದ್ರೆ
ಅಲ್ಲಿ ಈಗ ಮೊದಲೇ ಮಳೆ ಅಲ್ಲದೆ ಬೆಳೆ ಹಾನಿಯಾಗಿ ರೈತರ ಹತ್ರ ದುಡ್ಡಿಲ್ಲ, ಏನಿಲ್ಲ.
ಹೌದೌದು, ನಮ್ಮಲ್ಲಿ ಹೌದು.
ಅಧಿಕಾರಿಗಳು ನಿಮಗೆ ಪ್ರೆಷರ್ ಹಾಕ್ತಾರೆ, ನೀವು ಅವ್ರಿಗೆ ಪ್ರೆಷರ್ ಹಾಕಿದಾಗ ಅದ್ರದ್ದು ಏನಾದ್ರು ತಮ್ಮ ಅನುಭವ ಇದೆ?
ಈಗ ಅನುಭವ ಅಂತಕ್ಕಂಥದ್ದು ನೋಡ್ರಿ, ಈಗ ಇಡೀ ರಾಜ್ಯಾದ್ಯಂತ ಗೊತ್ತದ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಹಿತ ಮೊನ್ನೆ ಏನಪ್ಪ ಅಂತಂದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಸನ್ಮಾನ್ಯ ಸಮೀಕ್ಷೆಯನ್ನು ಮಾಡ್ಕೊಂಡಿದ್ದಾರೆ. ಮಳೆಯಿಂದ ಅತಿವೃಷ್ಟಿ ಆಗ್ಯದ, ಮಳೆಯಿಂದ ಬೆಳೆ ಹಾನಿ ಆಗ್ಯದ. ಆದ್ರೂ ಸಹಿತ ನಮ್ಮದು ಕರ್ತವ್ಯ ಅದ, ನಾವು ಪ್ರತಿದಿನ ವಸೂಲಿಕೆ ಮಾಡ್ಬೇಕಾದಂತ ನಮ್ಮದು ಒಂದು ಆ ಹುದ್ದೆನೇ ನಮ್ದು ಅದೇ ಅದು ಕೆಲಸ ಅದು ಮಾಡ್ತೀವಿ. ಆದ್ರೆ ಅತ್ಯಧಿಕ ನಮ್ಗೆ ಒತ್ತಡ ಒಂದು ಸ್ವಲ್ಪ ಕಡಿಮೆ ಮಾಡ್ರಿ ಅಂತಕ್ಕಂಥದ್ದು ಒಂದು ಬೇಡಿಕೆ ನಾವು ಇಟ್ಟಿದ್ದೀವಿ.
ನಿಮ್ಮ ಹತ್ರ ಮತ್ತೆ ಮತ್ತೆ ಬೇರೆ ಯಾವ ಬೇಡಿಕೆ ಇದೆ?
ಹಾಂ, ಬೇರೆ ಯಾವ ಸರ್, ಇನ್ನೂ ಉಳಿದ ಖಾಲಿ ಇರ್ತಕ್ಕಂಥ ಕೆಲವೊಂದು ಗ್ರಾಮ ಪಂಚಾಯತ್ ಖಾಲಿ ಹುದ್ದೆಗಳದ, ಅವನ್ನ ಭರ್ತಿ ಮಾಡ್ರಿ ಅಂತ ಹೇಳಿದ್ವಿ. ಆಮೇಲೆ ನಮ್ಗೆ ಭವಿಷ್ಯ ನಿಧಿ ಜಾರಿ ಮಾಡಿರ್ಬೇಕಂತೇಳಿ ಸರ್ಕಾರ ಆದೇಶ 2008ರಾಗ ಆದೇಶ ಆಗ್ಯದ, ಇಲ್ಲಿವರೆಗೆ ಅದನ್ನು ಜಾರಿ ಆಗಿಲ್ಲ. ನಮ್ಮ ನಿವೃತ್ತಿ ಆಗಿರ್ತಕ್ಕಂಥ ನೌಕರರಿಗೆ ಏನಪ್ಪ ಅಂತಂದ್ರೆ ತೊಂದರೆ ಆಗ್ಯದ. ಅದಕ್ಕೆ ಮುಂದಿನ ದಿನಮಾನಗಳಲ್ಲಿ ಈಗ ಸಾಹೇಬ್ರು ಏನಾಗಿ ಭರವಸೆ ಕೊಟ್ಟಿದ್ದಾರೆ, ಅದನ್ನ ನೀವೆಲ್ಲ ಸಂಬಂಧಪಟ್ಟ ಕಾರ್ಮಿಕ ಇಲಾಖೆ ಜೊತೆ ಚರ್ಚೆ ಮಾಡಿ ನಮ್ಮ ಭವಿಷ್ಯ ನಿಧಿ ಜಾರಿ ಮಾಡಬೇಕಂತ ನಾವು ಮನವಿ ಕೊಟ್ಟಿದ್ದೀವಿ.
ಇತ್ತಿತ್ತಲಾಗಿ ಗ್ರಂಥಾಲಯ ಸಿಬ್ಬಂದಿಯನ್ನು ನೇಮಕ ಮಾಡಿದಾಗ ಅದು ತಾವು ನೇಮಕ ಮಾಡ್ತೀರಿ, ಸುರೇಶ್ ಅವರೇ ನೇಮಕ ಆಗಿರ್ತಾರೆ?
ಅದು ನಮ್ಮ
ಇಲ್ಲ, ಗ್ರಂಥಪಾಲಕರು ನಿಮ್ಮ ಸಿಬ್ಬಂದಿನ, ನಿಮ್ಮ ಸಿಬ್ಬಂದಿ ತಮ್ಮ ಹೆಸರು?
ನಮ್ಮ ಇಲ್ಲ, ನಮ್ಮ ಸಿಬ್ಬಂದಿ ನಮ್ಮ ಲಾಲ್ ಅಹಮದ್ ಶೇಖ್ ಅಂತ ಹೇಳಿ ರಾಜ್ಯ ಕಾರ್ಯದರ್ಶಿ, ಕರ್ನಾಟಕ ಗ್ರಾಮ ಪಂಚಾಯತ್ ನೌಕರರ ಸಂಘ ಬೆಂಗಳೂರು.